ನಮ್ಮ ಆದ್ಯತೆ. ವಿದ್ಯುತ್ ಬಗ್ಗೆ ಜಾಗೃತಿ ಇರಲಿ, ಸದಾ ಸುರಕ್ಷತಾ ಕ್ರಮಗಳನ್ನು ಪಾಲಿಸಿ. ವಿದ್ಯುತ್ ತಂತಿಗಳ ಹತ್ತಿರ ಒತ್ತೆ ಬಟ್ಟೆಗಳನ್ನು ಜಾಡಿಸಬಾರದು. ವಿದ್ಯುತ್ ತಂತಿಗಳ ಹತ್ತಿರ ಎತ್ತರದ ವಸ್ತುಗಳನ್ನು ಸಾಗಿಸುವಾಗ ಎಚ್ಚರವಿರಲಿ. ವಿದ್ಯುತ್ ತಂತಿಗಳ ಕೆಳಗೆ ವಾಹನ ಚಲಾಯಿಸುವಾಗ ಹುಷಾರಾಗಿ.
ಸರ್ಕಾರದ ಆದೇಶದಂತೆ, ನಮ್ಮ ಇಂಧನ ಇಲಾಖೆ ಕರ್ನಾಟಕ ಆದೇಶದಂತೆ ನಾವು ಈ ಒಂದು ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಸಾರ್ವಜನಿಕರಲ್ಲಿ ವಿದ್ಯುತ್ ಶಕ್ತಿ ಬಗ್ಗೆ, ಅದರ ಬಳಕೆ ಮತ್ತು ಅಪಘಾತ ಯಾವ ಥರ ಆಗಬಾರ್ದು ಅನ್ನೋದ್ರ ಬಗ್ಗೆ ನಾವು ತಿಳುವಳಿಕೆ ನೀಡಲು ಈ ಒಂದು ಉದ್ದೇಶ ಆಗಿದೆ. ಅದರ ಅಂಗವಾಗಿ ತಿಪಟೂರು ಉಪವಿಭಾಗ ಬೆಸ್ಕಾಂನಿಂದ ಈ ಒಂದು ಸುರಕ್ಷತಾ ಜಾಥಾ ನಾವು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಸಾರ್ವಜನಿಕರಿಗೆ ಒಂದು ವಿದ್ಯುತ್ ಶಕ್ತಿ ಬಗ್ಗೆ ಅರಿವು ಮೂಡಿಸೋದಾಗಿದೆ.
ಹೇಳಿ.
ಸರ್ಕಾರದ ಆದೇಶದಂತೆ ನಮ್ಮ ತಿಪಟೂರು ವಿಭಾಗದಲ್ಲಿ ಇವತ್ತು KPTCL ಮತ್ತು ಬೆಸ್ಕಾಂನ ಸೇರಿ ಇವತ್ತು ಏನು ಸುರಕ್ಷತಾ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ನಮ್ಮ ಗ್ರಾಹಕರಿಗೆ ಯಾವುದೇ ಒಂದು ಅಪಘಾತವಾಗದಂತೆ ಅರಿವು ಮೂಡಿಸಲಿಕ್ಕೆ ಮತ್ತು ನಮ್ಮ ಗ್ರಾಹಕರಲ್ಲಿ ಯಾವುದೇ ಒಂದು ವಿದ್ಯುತ್ ಉಪಕರಣಗಳಿಗೆ ಬಟ್ಟೆ ಒಣಗೋದಾಗಲಿ, ವಿದ್ಯುತ್ ಕಂಬಗಳಿಗೆ ರೈತರು ದನಕರುಗಳನ್ನು ಕಟ್ಟೋದಾಗಲಿ, ಹಾಗಾಗಿ ಯಾವುದೇ ರೀತಿ ಒಂದು ವಿದ್ಯುತ್ ಉಪಯೋಗಿಸುವಾಗ ಭಾಳ ಜಾಗೃತಿಯಿಂದ ಉಪಯೋಗಿಸಬೇಕು. ಮತ್ತು ಯಾವುದೇ ಒಂದು ವಿದ್ಯುತ್ ಅವಘಡವಾದ ತಕ್ಷಣ ನಮ್ಮ ಬೆಸ್ಕಾಮ್ 1912 ಒಂದು ಮೇಜ ನಂಬರ್ಗೆ ಕಾಲ್ ಮಾಡಬೇಕು, ಇಲ್ಲ ನಮ್ಮ ಬೆಸ್ಕಾಂನ ಅಧಿಕಾರಿಗಳಿಗೆ ತಿಳಿಸ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಯಾವುದೇ ಒಂದು ವೈರ್ ಕಟ್ಟಾಗಿ ಬಿದ್ದರೂ ಯಾವುದೇ ತಾವು ಕೂಡ ಮುಟ್ಟಬಾರ್ದು ಅಂತ ಹೇಳ್ತಾ, ಜನಗಳು ಕೂಡ ಆದಷ್ಟು ರೀತಿ ಸುರಕ್ಷತಾ ಕ್ರಮವಾಗಿ ನಮ್ಮೊಡನೆ ಸಹಕರಿಸಿ ಯಾವುದೇ ಒಂದು ಅಪಘಾತವಾಗದಂತೆ ಎಲ್ಲರೂ ನಾವು ಸಹಕರಿಸಬೇಕು ಅಂತ ಹೇಳ್ತಾ ಈ ಒಂದು ಸುರಕ್ಷತಾ ಜಾಥಾದಲ್ಲಿ ತಾವೆಲ್ಲರೂ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಬೆಸ್ಕಾಂ ತುಮಕೂರು ವೃತ್ತ ಸಾರ್ವಜನಿಕ ಹಿತಾಸಕ್ತಿ ಪ್ರಕಟಣೆ. ವಿದ್ಯುತ್ ಬಳಕೆಯಲ್ಲಿ ಸುರಕ್ಷತಾ ಕ್ರಮಗಳನ್ನು ಪಾಲಿಸಿ. ವಿದ್ಯುತ್ ಕಂಬಗಳನ್ನು ಮಳೆ, ಗುಡುಗು ಹಾಗೂ ಸಿಡಿಲಿನ ಸಮಯದಲ್ಲಿ ಸ್ಪರ್ಶಿಸಬೇಡಿ. ದೋಷಪೂರಿತ ವಿದ್ಯುತ್ ಉಪಕರಣಗಳನ್ನು ಬಳಸದಿರಿ. ಪರಿವರ್ತಕಗಳಿಂದ ಬರುವ ವಿದ್ಯುತ್ನಲ್ಲಿ ವೋಲ್ಟೇಜ್ ಸಮಸ್ಯೆಗಳಿದ್ದರೆ ವಿದ್ಯುತ್ ಉಪಕರಣಗಳನ್ನು ಬಳಸದಿರಿ.
ಹಾಂ ಸರ್.
ವಿದ್ಯುತ್ ಜಾಲದಿಂದ ವಿದ್ಯುತ್ ಕದಿಯಬೇಡಿ ಹಾಗೂ ತಂತಿ
ಗ್ರಾಹಕರ ಸುರಕ್ಷತೆ, ಗ್ರಾಹಕರ ಸುರಕ್ಷತೆ.